ಕೋಟಿ ಹಣ ಸಂಗ್ರಹಿಸಿ ಆದಾಯ ತೆರಿಗೆ ಇಲಾಖೆಗೆ ಸಿಕ್ಕಿಬಿದ್ದ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸದ ಸರ್ಕಾರ ಅಮಾನತುಗೊಳಿಸಿ ಕೈ ತೊಳ್ಕೊಂಡಿದೆ. ಇದರಿಂದಾಗಿ ಭ್ರಷ್ಟರನ್ನ ರಕ್ಷಿಸೋದಕ್ಕೆ ಸರ್ಕಾರವೇ ಕಾರ್ಯತಂತ್ರ ರೂಪಿಸ್ತಾ ಇದೆಯಾ ಅನ್ನೋ ಅನುಮಾನ ವ್ಯಕ್ತವಾಗಿದೆ.
ಭ್ರಷ್ಟರ ರಕ್ಷಣೆಗೆ ಮುಂದಾಯ್ತಾ ಸಿದ್ದರಾಮಯ್ಯ ಸರ್ಕಾರ? ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಲು ಏಕೆ ಮೀನಾಮೇಷ? ಹೌದು, ಕೋಟಿ ಕೋಟಿ ಹಣ ಸಂಗ್ರಹಿಸಿ ಆದಾಯ ತೆರಿಗೆ ಇಲಾಖೆಗೆ ಸಿಕ್ಕಿಬಿದ್ದ ಭ್ರಷ್ಟ ಚಿಕ್ಕರಾಯಪ್ಪ ಜಯಚಂದ್ರ ರಕ್ಷಣೆಗೆ ಸರ್ಕಾರ ಮುಂದಾಗಿದೆಯಾ ಅನ್ನೋ ಅನುಮಾನ ಮೂಡ್ತಾ ಇದೆ. ಭ್ರಷ್ಟರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹೂಡಲು ಸರ್ಕಾರ ಹಿಂಜರಿತಾ ಇದೆ. ಅಕ್ರಮ ಆಸ್ತಿ ಸಂಪಾದಿಸಿರುವವರಿಗೆ I T ಇಲಾಖೆ ದಂಡ ವಿಧಿಸಲು ಮಾತ್ರ ಅವಕಾಶವಿದೆ. ಕ್ರಿಮಿನಲ್ ಕೇಸ್ ದಾಖಲಿಸುವ ಬಗ್ಗೆ ರಾಜ್ಯ ಸರ್ಕಾರ ನಿರ್ಧಾರ ಕೈಗೊಳ್ಳಬೇಕು. ಆದರೆ ಸರ್ಕಾರ ಅಮಾನತು ಮಾಡಿ ಕೈ ತೊಳೆದುಕೊಂಡಿರುವುದು ಹಲವು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ. ಮಗನ ಶೋಕಿಯಿಂದ ಭ್ರಷ್ಟನಾದೆ, I T ಅಧಿಕಾರಿಗಳ ಮುಂದೆ ಜಯಚಂದ್ರ ಅಳಲು. ಇನ್ನು I T ಅಧಿಕಾರಿ ಕೈಗೆ ಸಿಕ್ಕಿಬಿದ್ದಿರುವ ಜಯಚಂದ್ರ ತನ್ನ ಮಗನ ಐಷಾರಾಮಿ ಕಾರು, ಬೈಕ್ಗಳ ಶೋಕಿಯಿಂದಲೇ ತಾನು ಭ್ರಷ್ಟನಾಗಬೇಕಾಯಿತು ಅಂತ I T ಅಧಿಕಾರಿಗಳ ಎದುರು ಅಳಲು ತೋಡಿಕೊಂಡಿದ್ದಾರೆ. ನೋಟು ನಿಷೇಧದ ನಂತರ ಹೆಚ್ಚುವರಿ ಹಣ ನೀಡಿ ಹತ್ತು ಕೆಜಿಯಷ್ಟು ಚಿನ್ನವನ್ನ ಇಬ್ಬರು ಅಧಿಕಾರಿಗಳು ಖರೀದಿ ಮಾಡಿದ್ರು. ಜಯಚಂದ್ರ ಮತ್ತು ಚಿಕ್ಕರಾಯಪ್ಪ ಗುತ್ತಿಗೆದಾರರ ಮೂಲಕ ತಮಿಳುನಾಡಿನ ಬ್ಯಾಂಕ್ಗಳಿಂದ ಹದಿನಾರು ಕೋಟಿಯಷ್ಟು ಹಣವನ್ನು ಬ್ಯಾಂಕ್ ವಾಹನಗಳಲ್ಲೇ ಸಾಗಾಟ ಮಾಡಿದ್ದರು ಅಂತ I T ಮೂಲಗಳು ತಿಳಿಸಿವೆ. ಈ ನಡುವೆ ಇಬ್ಬರು ಅಧಿಕಾರಿಗಳ ಮನೆಯಲ್ಲಿ ನೂರ ಐವತ್ತೆರಡು ಕೋಟಿ ಅಕ್ರಮ ಆಸ್ತಿ ಪತ್ತೆ ಹಿನ್ನೆಲೆಯಲ್ಲಿ ಭ್ರಷ್ಟಾಚಾರ ಕಾಯ್ದೆಯ ಅಡಿಯಲ್ಲಿ FIR ದಾಖಲಿಸಿ ತನಿಖೆ ನಡೆಸುವಂತೆ ಆರ್ಟಿಐ ಕಾರ್ಯಕರ್ತ ಸಾಯಿದತ್ತ ಎಸಿಬಿಗೆ ದೂರು ನೀಡಿದ್ದಾರೆ. ದೂರಿನ ಪ್ರತಿಯನ್ನು ಸಿಬಿಐ, ಜಾರಿ ನಿರ್ದೇಶನಾಲಯ ಮತ್ತು ರಿಸರ್ವ್ ಬ್ಯಾಂಕಿಗೂ ಕಳುಹಿಸಿದ್ದಾರೆ.
ಆದಾಯವನ್ನು ಮೀರಿ ಇರತಕ್ಕಂಥ ಹಣ, ಅಲ್ಲದೆ ಸುಮಾರು ದೊಡ್ಡ ಮೊತ್ತದ ಅಂದರೆ ಎಂಟು ಕೋಟಿಗಳಷ್ಟು ಹೆಚ್ಚು ಹೊಸ ನೋಟುಗಳು ಕೂಡ ಇಲ್ಲಿ ಸಿಕ್ಕಿರತಕ್ಕಂಥದ್ದು. ಇದರಲ್ಲಿ ಖಂಡಿತವಾಗಿ ಭ್ರಷ್ಟಾಚಾರದಿಂದಲೇ ಈ ಹಣ ಬಂದಿರತಕ್ಕಂಥ, ಯಾಕಂದರೆ ಆದಾಯ ಮೀರಿ ಇವರಿಗೆ ಈಗಾಗಲೇ ಆದಾಯ ಇಲಾಖೆಗೆ ಒಂದು ದಾಖಲೆಗಳು ಸಿಕ್ಕಿದೆ. ಇದನ್ನು ಅನುಸರಿಸಿ ಈಗ ನಮ್ಮ ಈಗಾಗಲೇ ಭ್ರಷ್ಟಾಚಾರ ನಿಗ್ರಹ ದಳ ಏನಿದೆ, ಆರೋಪಿಗಳು ಯಾರಿದ್ದಾರೆ ಅವರನ್ನು ತಕ್ಷಣ ಬಂಧಿಸಿ ತನಿಖೆ ನಡೆಸಬೇಕಂತ ನಾನು ಕೋರ್ಕೊಂಡಿದ್ದೆ.
I T ದಾಳಿ ಬಗ್ಗೆ ಕಾನೂನು ಸಲಹೆ ಪಡೆದು ಪ್ರಕರಣ ದಾಖಲಿಸಿಕೊಳ್ಳುವ ಬಗ್ಗೆ ನಿರ್ಧಾರ ಕೈಗೊಳ್ಳಲು ಎಸಿಬಿ ಅಧಿಕಾರಿಗಳು ನಿರ್ಧರಿಸಿದ್ದಾರೆ. ಸಿಬಿಐ ಈ ಬಗ್ಗೆ FIR ದಾಖಲಿಸುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ. ಕ್ಯಾಮರಾಮನ್ ರಾಜೇಂದ್ರ ಜೊತೆ Shashishekhar, crime bureau, Suvarna news.